ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಏನು ಪಾರ್ಸಲ್ ಅಂತ ನೋಡ್ತಾ ಇದ್ದೀರಾ? ಖಂಡಿತ ಸ್ನೇಹಿತರೆ, ಇದು ಒಂದು ರಿಮೋಟ್ ಕಂಟ್ರೋಲ್ ಡಿವೈಸ್. ಅಂದರೆ ಸ್ವಿಚ್ಗಳಿಗೆ ಎಲ್ಲಾದರೂ ಸ್ವಿಚ್ ದೂರ ಇದ್ದರೆ ಅದನ್ನು ಕೂತಲ್ಲೇ on and off ಮಾಡೋ ಅಂಥ ಒಂದು ರಿಮೋಟ್ ಕಂಟ್ರೋಲ್ ಡಿವೈಸ್ ಸ್ನೇಹಿತರೆ. ಎರಡು ಪಾರ್ಸಲ್, ಎರಡು ಒಂದು 499 ಅಂತ ಅನಿಸುತ್ತೆ ಪ್ರೈಸು. ಆನ್ಲೈನಲ್ಲೇ ತರಿಸಿದ್ದು, ಅಮೆಜಾನ್ನಲ್ಲಿ. ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ಹೀಗೆ ನಮ್ಮ ಮನೆಯವರು ನೋಡ್ಕೊಂಡು ಕೂತಿದ್ದಾಗ ಸರ್ಚ್ ಮಾಡಿ ತರಿಸಿದ್ರು. ಇದು ಎರಡು ಡಿವೈಸ್ ಇದೆ. ಸ್ವಿಚ್ ಅಂತ ಅಲ್ಲ, ನೀವು ಎನಿ ಒನ್ ಇದಕ್ಕೆ ಕನೆಕ್ಷನನ್ನು ಕೊಡ್ಬೋದು. ಟಿವಿ ಆಗಿರ್ಬೋದು ಅಥವಾ ಟಿವಿ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಎನಿ ಒನ್. ನಿಮಗೆ ಯಾವುದು ನಮಗೆ ಇದನ್ನು ಸ್ವಲ್ಪ ಕಂಫರ್ಟಬಲ್ ಅಂತ ಅನಿಸುತ್ತೆ ಅಥವಾ ಯಾವುದು ನಮಗೆ ಸ್ವಿಚ್ ದೂರ ಇದೆ ಅಂತ ಅನಿಸುತ್ತೆ ಅಂಥದ್ದಕ್ಕೆ ಕನೆಕ್ಷನ್ ಕೊಡ್ಬೋದು. ಇದು ಶೆಲ್ಲು ನೋಡ್ಬೋದು, ಚೊಟಾಣಿ ಶೆಲ್ಲು, ಒಂದು 75ರಿಂದ 80 ರುಪೀಸ್ ಶೆಲ್ ಸ್ನೇಹಿತರೆ ಇದು. ಅದರಲ್ಲೇ ಕೊಟ್ಟಿದ್ದರು, ಶೆಲ್ ಕೂಡ ಅದರಲ್ಲೇ ಕೊಟ್ಟಿದ್ದರು. ಡಿವೈಸ್ ಸಖತ್ತಾಗಿ ವರ್ಕ್ ಆಗಿದೆ ಮಾತ್ರ ನಿಜವಾಗ್ಲೂ. ಇದನ್ನು ತರಿಸಿರೋ ಉದ್ದೇಶ ಅನ್ನೋದಕ್ಕಿಂತ ಸುಮ್ಮನೆ ಒಂದು ಶಾಂಪಲ್ಗೆ ಅಂತ ಎರಡು ತರಿಸಿದ್ವಿ. ಏಕೆಂದರೆ ನಮಗೆ ಮೇಲ್ಗಡೆ ಪೋರ್ಟಿಕಿಂದ ಲೈಟನ್ನು ಮೇಲ್ಗಡೆನೇ ಹೋಗಿ ನಾವು ಆನ್ ಮಾಡಬೇಕಾಗಿತ್ತು. ಹಂಗೆ ಆ ಒಂದು ಉದ್ದೇಶದಿಂದ ಕೆಳಗಡೆನೇ ಕೂತು ಇಲ್ಲಿಂದ ಆನ್ ಆ್ಯಂಡ್ ಆಫನ್ನು ಮಾಡ್ಬೋದು. ಒಂದು 50 ಮೀಟರ್ಸ್, ಒಂದು 50 ಮೀಟರ್ ದೂರದಿಂದನೂ ಕೂಡ ಈ ಡಿವೈಸು ಆನ್ ಆಗುತ್ತೆ. ಬನ್ನಿ ನೋಡೋಣ ಇದನ್ನು ಯಾವ ರೀತಿ ನಮ್ಮ ಮನೆಯವರು ಫಿಟ್ ಮಾಡ್ತಾರೆ ಅಂತ. ಇದರಲ್ಲಿ ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆ ಎಂಥದ್ದು ಇಲ್ಲ. ನ್ಯೂಟ್ರಲ್ಲು ಫೇಸ್ ಕನೆಕ್ಷನ್ ಕೊಟ್ಬಿಟ್ಟು ಯಾವ್ಯಾವ ವೈರನ್ನು ಯಾವ್ಯಾವ ಸ್ವಿಚ್ಗೆ ಕೊಡಬೇಕು, ಯಾವ ಲೈಟಿಗೆ ನಾವು ಕನೆಕ್ಷನ್ ಪರ್ಟಿಕ್ಯುಲರಾಗಿ ಯಾವ ಲೈಟ್ಗೆ ಕೊಡಬೇಕು, ಈಗ ಹೊರಗಡೆ ಲೈಟಿಗೆ ಕೊಡಬೇಕಾ ಅಥವಾ ಟಿವಿ ಕೊಡಬೇಕಾ, ಆ ಸ್ವಿಚ್ಗೆ ಪರ್ಟಿಕ್ಯುಲರ್ ಆ ಸ್ವಿಚ್ಗೆ ನಾವು ಇದಕ್ಕೆ ಕನೆಕ್ಷನ್ ಕೊಟ್ಟರೆ ಮುಗಿದೋಯ್ತು ಸ್ನೇಹಿತರೆ, ಅಷ್ಟೇ. ನ್ಯೂಟ್ರಲ್ ಫೇಸ್ ಮಾತ್ರ ಕಂಪಲ್ಸರಿ ಕೊಡಲೇಬೇಕಾಗುತ್ತೆ. ಒಂದು ಸೆನ್ಸರ್ ವೈರ್ ಕೂಡ ಅದರಲ್ಲಿರುತ್ತೆ. ಆ ಸೆನ್ಸರ್ ವೈರನ್ನು ಸಾಕೆಟಿಂದ ಹೊರಗಡೆ ಬಿಟ್ಟರೆ ಮುಗೀತು. ಒಂದು 50 ಮೀಟರಿಂದನೂ ಕೂಡ ಇದು ವರ್ಕ್ ಆಗುತ್ತೆ. ಒಂದು ಪೋರ್ಟಿಕೋ ಒಂದು ಫಸ್ಟ್ ಫ್ಲೋರಲ್ಲಿ ಇರತಕ್ಕಂಥ ಒಂದು ಫ್ಲೋರ್ಗೆ ಹಾಕಿದ್ವಿ. ನೆಕ್ಸ್ಟ್ ಬಂದು ನಮ್ಮ ಮಾಸ್ಟರ್ ಬೆಡ್ರೂಮ್ಗೆ ಒಂದನ್ನು ಫಿಕ್ಸ್ ಮಾಡ್ಕೊಂಡ್ವಿ. ಇಲ್ಲೂ ಅಷ್ಟೇ, ನಮ್ಮದು ಬೆಡ್ಡಿಂದ ಒಂದು ಸ್ವಲ್ಪ ಲೈಟು ದೂರ ಇತ್ತು. ಎದ್ದು ಹೋಗಿ ಆಫ್ ಮಾಡೋದು, ಎದ್ದಾಗೆಲ್ಲ ಅದೇ ಆಗ್ತಾಯಿತ್ತು. ಹಾಗಾಗಿ ರಿಮೋಟಿಂದನೇ ಫ್ಯಾನ್ಗೆ ಒಂದು, ಮತ್ತು ಲೈಟ್ಗೆ ಒಂದು, ಹಾಗೆ ಮೊಬೈಲ್ಗೆ ಒಂದು ಕನೆಕ್ಷನನ್ನು ಕೊಟ್ವಿ. ಬಟ್ ಎಸಿಗೆ ರಿಮೋಟಲ್ಲೇ ಎಸಿನ ಆಫ್ ಮಾಡ್ಕೊಂಡು ಆಮೇಲೆ ಇನ್ನೊಂದು ಸಲ ಆಫ್ ಮಾಡಬೇಕು. ಹಾಗಾಗಿ ಎಸಿ ಕನೆಕ್ಷನ್ ಕೊಡಲಿಲ್ಲ. ಬರೀ ಈ ಮೂರಕ್ಕೆ ಮಾತ್ರ ನಾವು ಕನೆಕ್ಷನನ್ನು ಕೊಟ್ವಿ ಸ್ನೇಹಿತರೆ.
ಇವಾಗ ಹಾಕಿ ಹೊಡೀರಿ.
ಏನು?
ಹಾಂ, ಇವಾಗ ರಿಮೋಟಲ್ಲಿ ಆನ್ ಮಾಡು.
ಹ್ಞೂ.
ಯಾವುದು? ಬಿ.
ಎ.
ಹಾಂ.
ಆಫ್ ಮಾಡಿದ್ರೆ ಅಷ್ಟು ಆಫ್ ಆಗುತ್ತೆ. A first ಲೈಟು.
ಹಾಂ. ಹಾಂ ಹಾಂ.
Second B fan.
Fan.
C charger.
ಫ್ಯಾನ್ ಓಡ್ತಾ ಇದೆ ಇವಾಗ.
ಬೇಡ ಅನ್ನೋದನ್ನೇ ರಿಮೋಟಲ್ಲೇ ಬಿ ಒತ್ತಿ ಮತ್ತೆ ತಿರ್ಗಾ ಬಿ ಒತ್ತಿದ್ರೆ ಆಫ್ ಆಗುತ್ತೆ.
ರಿಮೋಟಲ್ಲೇ ಆಫ್. ಬಿ ಒತ್ತಿದ್ರೆ ಆಫ್ ಆಗುತ್ತೆ.
ಇದು ಒತ್ತಿದ್ರೆ ಆಫ್ ಆಗುತ್ತೆ. ಅಷ್ಟು ಆಫ್ ಮಾಡಿದ್ರೆ, ಒಂದೇ ಸತಿ ಆಫ್ ಮಾಡಿದ್ರೆ ಅಷ್ಟು ಆಫ್ ಆಗ್ತದೆ. ಅಷ್ಟೇ difference.
ಒಂದ್ಸಲ ಈ ರಿಮೋಟ್ ಕೊಡಿಲಿ. ಈಗ ನನ್ನ ಕೈಯಲ್ಲಿ ಎ ಅಲ್ವಾ? ಎ. ಈಗ ಲೈಟ್ ಆನ್ ಆಯಿತು. ಇವಾಗ A, light off, light on. Next B, fan on, fan off ಬಿದು. C ಬಂದುಬಿಟ್ಟು ಚಾರ್ಜರ್, ಮೊಬೈಲ್ ಚಾರ್ಜರು. ಯಾವುದು ಹಾಕಿಲ್ಲ ಮೊಬೈಲ್ ಚಾರ್ಜರ್ ಈಗ. ಅಷ್ಟು ಆಫ್ ಆಗಬೇಕಪ್ಪ ಅಂದರೆ ಈಗ ಬಿನೂ ಆನ್ ಮಾಡಿದ್ದೀನಿ, ಫ್ಯಾನು ಓಡ್ತೈತೆ, ಸಿನೂ ಆನ್ ಮಾಡಿದ್ದೀನಿ. ಟೋಟಲಿ ನಮಗೆ ಈಗ ಅಷ್ಟು ಆಫ್ ಆಗಬೇಕಪ್ಪ ಅಂದರೆ ರಿಮೋಟಲ್ಲೇ ಆಫ್ ಅಂದರೆ ಅಷ್ಟು ಆಫ್ ಆಯಿತು. ಲೈಟ್ ಆಫ್ ಆಯಿತು, ಫ್ಯಾನ್ ಆಫ್ ಆಯಿತು, ಚಾರ್ಜಿಂಗಿಂದು ಆಫ್ ಆಯಿತು. ಅಷ್ಟು ಆನ್ ಬೇಕಂದರೆ ಆನ್. ಆಹಾ, ಸಾಕಾಗೈತೆ.
ಒಂದು ವೈರ್ ಪೀಸ್ ಬೇಕು.
ಅಯ್ಯ.
ಕೆಳಗೆ ಹೊರಗೆ.
ಓ, ಸಾಕೆಟ್ ಆಗ್ತಿಲ್ಲ ಅದರೊಳಗೆ.
ಅದು ಹಾಕಿದ್ರೆ ವೈರ್ ಹೊಡಿತಾರೆ.
ಬಾಕ್ಸ್. ಹಾಂ, ಬಾಕ್ಸ್ ಚಿಕ್ಕದೈತೆ ಇದು, ಅದರೊಳಗೆ ಹೋಗ್ತಾ ಇಲ್ಲ. ಛೇ ಛೇ. ಆಹಾ, ಎಲ್ಲ ರಿಮೋಟ್ ಕಂಟ್ರೋಲ್, ಎಲ್ಲ ರಿಮೋಟ್ ಕಂಟ್ರೋಲ್.
ನೋಡಿದ್ರಲ್ವಾ ಯಾವ ರೀತಿ ಫಿಟ್ ಆಯಿತು ಅಂತ? ಇದು ನಮ್ಮ ಡಿಶ್ ವಾಷರ್, ಅಡುಗೆ ಮನೆಯ ನನ್ನ ಕ್ಯೂಟ್ ಫ್ರೆಂಡ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದು ಖಂಡಿತವಾಗೂ ಇದ್ರದ್ದು ಡೆಮೋನ್ಸ್ಟ್ರೇಷನ್ ಇರುತ್ತೆ ಸ್ನೇಹಿತರೆ. ತುಂಬ ಯೂಸ್ಫುಲ್ ಆಗಿದೆ ನನಗೆ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಡಿಶ್ ವಾಷರ್ ಬಗ್ಗೆ ಡೆಮೋ ಇರುತ್ತೆ ಮತ್ತು ರಿಯಾಲಿಟಿ ಚೆಕ್ ಕೂಡ ಇರುತ್ತೆ. ಯಾವ್ಯಾವ ರೀತಿ ಇದನ್ನೆಲ್ಲ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪ್ತಗಿರಿ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you so much.